ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಯಾಕೋ ಗಿಲ್ಲಿ ಮಾಡ್ತಾ ಇರುವಂಥ ಒಂದು ಕಾಮಿಡಿ ಅತಿರೇಕಕ್ಕೆ ಹೋಗ್ಬಿಟ್ಟಿದೆ ಅಂತ ಅನಿಸ್ಬಿಡುತ್ತೆ. ಬಿಗ್ ಬಾಸ್ ಮನೆಗೆ ಈಗಾಗಲೇ ಕಳೆದ ಸೀಸನ್ನ ಸ್ಪರ್ಧಿಗಳಾಗಿರ್ತಕ್ಕಂಥವ್ರು ಕೆಲವೊಂದಿಷ್ಟು ಜನ ಬಂದು ಬಿಟ್ಟಿದ್ದಾರೆ. ಅಂದರೆ 5 ಜನ ಸ್ಪರ್ಧಿಗಳು ಬಂದು ಬಿಟ್ಟಿದ್ದಾರೆ. ಚೈತ್ರ, ಮೋಕ್ಷಿತ, ರಜತ್, ತ್ರಿವಿಕ್ರಮ್, ಅದೇ ರೀತಿಯಾಗಿ ಉಗ್ರಂ ಮಂಜು, ಈ 5 ಜನಗಳು ಗೆಸ್ಟ್ ಆಗಿ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಒಂದು ವಿಶ್ನ ಕೂಡ ಮಾಡ್ತಾರೆ. ಮಂಜು ಅವರ ಒಂದು ಎಂಗೇಜ್ಮೆಂಟ್ ಆಗಿರುವ ಕುರಿತಾಗಿ ಮಂಜು ಈಗ ಬ್ಯಾಚುಲರ್ ಲೈಫಿಂದ ಒಂದು ಫ್ಯಾಮಿಲಿ ಲೈಫ್ಗೆ ಶಿಫ್ಟ್ ಆಗ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಅನೌನ್ಸ್ಮೆಂಟ್ನ ಮಾಡ್ತಾರೆ. ಕಂಗ್ರ್ಯಾಚುಲೇಷನ್ಸ್ ಅಂತ ಅದೆಲ್ಲವನ್ನು ಕೂಡ ಹೇಳೋದಕ್ಕೆ ಮುಂದಾಗ್ತಾರೆ. ಆದರೆ ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಎರಡನೇದ ಮೂರನೇದ ಅನ್ನೋ ಒಂದು ಉಡಾಪೆಯ ಮಾತುಗಳನ್ನ ಹಾಡಿಬಿಡ್ತಾನೆ. ಆಗ ಮಂಜು ಅವರು ಕೂಡ ಒಂದಿಷ್ಟು ಖಾರವನ್ನು ಕಾರೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ನೀನು ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋಕೆ ಶುರು ಮಾಡಿದ್ರೆ ನಾನಿಲ್ಲಿ ಗೆಸ್ಟು ಅಲ್ಲ, ನೀನಿಲ್ಲಿ ಸಪ್ಲೈಯರು ಕೂಡ ಅಲ್ಲ, ಬೇರೆನೇ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಖಾರವನ್ನು ಕಾರ್ತಾರೆ. ಆಗ ಈ ಒಂದು ಗಿಲ್ಲಿ ಅವರಿಗೆ ಕ್ಷಮೆಯನ್ನು ಕೇಳೋದಕ್ಕೆ ಮುಂದಾಗ್ತಾನೆ. ಅದೇ ರೀತಿಯಾಗಿ ರಜತ್ ಅವ್ರಿಗೂ ಕೂಡ ಇಲ್ಲಿ ತಿಂದು ಹೋಗೋದಕ್ಕೆ ಬಂದಿದ್ರ ಅನ್ನೋ ರೀತಿಯಲ್ಲಿ ಮಾತನಾಡ್ತಾನೆ. ಏನು ನಿಮ್ಮ ಅಪ್ಪನ ಮನೆಯಿಂದ ತಂದು ಹಾಕ್ತಾ ಇದೆಯಾ ಅನ್ನೋ ಮಟ್ಟಕ್ಕೆ ಆ ಒಂದು ರಜತ್ ಅವರು ಮಾತನಾಡುವ ಪ್ರಯತ್ನದಲ್ಲೂ ಕೂಡ ಇರ್ತಾರೆ. ಅಂದ್ರೆ ಇಲ್ಲಿ ನಾವು ಯೋಚನೆ ಮಾಡಲೇಬೇಕಾಗಿದೆ, ಇಲ್ಲಿಯ ಒಂದು ಕಾಮಿಡಿ ಎಷ್ಟು ಅತಿರೇಕಕ್ಕೆ ಹೋಗ್ಬಿಡ್ತಾ ಇದೆ. ಸೊ ಇವನು ಎಲ್ಲದಕ್ಕೂ ಕಾಮಿಡಿ ಮಾಡೋದಕ್ಕೆ ಹೋಗ್ತಾನೆ, ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಇನ್ನೇನೇನೋ ಎಲ್ಲ ವಿಚಾರಕ್ಕೂ ಕಾಲೆಳೆಯುವಂಥದ್ದು. ಸೊ ಅತಿಥಿಗಳಾಗಿ ಬಂದಿರತಕ್ಕಂಥವ್ರಿಗೆ ಯಾವ ರೀತಿಯಾಗಿ ಅವರ ಜೊತೆ ನಡೆದುಕೊಳ್ಬೇಕು ಅನ್ನೋ ಒಂದು ಮನಸ್ಥಿತಿಯು ಇವನು ನಾಲಾಯಕನಲ್ಲಿ ಇಲ್ಲ ಅಂದ್ರೆ ನಿಜಕ್ಕೂ ಇದೊಂದು ಕೆಟ್ಟ ಬೆಳವಣಿಗೆ, ಎಲ್ಲೋ ಅಂತ್ಯವನ್ನ ಕಾಣ್ತಾ ಇದ್ದಾನೆ ಅನ್ನೋ ಮಟ್ಟಕ್ಕೆ. ಅಂದ್ರೆ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇವನು ಹೋಗ್ತಾ ಇರುವಂಥ ಜರ್ನಿಗೆ ಅಂತ್ಯ ಸಮೀಪಿಸ್ತಾ ಇದೆ ಅನ್ನೋ ಒಂದಿಷ್ಟು ಮನಸ್ಥಿತಿ ಎದುರಾಗಿ ಬಿಟ್ಟಿದೆ. ಯಾಕೆಂತಂದ್ರೆ ಜನಗಳು ಎಲ್ಲವನ್ನೂ ಕೂಡ ಸಪೋರ್ಟ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಇವನಲ್ಲಿರುವಂಥ ಕಲೆ ಆಗಿರ್ಬೋದು ಅಥವಾ ಇವನು ಮಾಡುವಂಥ ಕಾಮಿಡಿ ಎಲ್ಲವನ್ನೂ ಕೂಡ ಜನಗಳು ಮೆಚ್ಕೋತಾರೆ. ಹಾಗಂತ ವೈಯಕ್ತಿಕ ವಿಚಾರಗಳನ್ನ ಅಥವಾ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ವೈಯಕ್ತಿಕ ವಿಚಾರ ಆಗಿರ್ಬೋದು, ಬಂದಿರತಕ್ಕಂಥ ಅತಿಥಿಗಳ ಒಂದು ವಿಷಯಗಳನ್ನ ಆಗಿರ್ಬೋದು, ಬಿಗ್ ಬಾಸ್ ಮನೆಗೆ ಬಂದಿರುವಂಥ ಸ್ಪರ್ಧಿಗಳ ವೈಯಕ್ತಿಕ ವಿಚಾರ ಆಗಿರ್ಬೋದು, ಅಥವಾ ಅಲ್ಲಿ ಕಂಟೆಸ್ಟೆಂಟ್ನ ವೈಯಕ್ತಿಕ ವಿಚಾರ ಆಗಿರ್ಬೋದು, ಅಥವಾ ಬೇರೆಯವರ ವೈಯಕ್ತಿಕ ವಿಚಾರವನ್ನು ಕಾಲೆಳೆಯುವಂಥದ್ದು ಇದೆಯಲ್ಲ, ಅದನ್ನು ಕಾಲೆಳೆದು ಕಾಮಿಡಿ ಮಾಡುವಂಥದ್ದನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಎಂತಹ ಗಿಲ್ಲಿ ಫ್ಯಾಮಿಲಿಯವರು ಕೂಡ ಇದನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಒಪ್ಕೊಂಡ್ರೆ ಆ ಫ್ಯಾಮಿಲಿ ಬಗ್ಗೆ ಗೌರವ ಕಡಿಮೆ ಆಗಿಬಿಡುತ್ತೇನೋ, ಇದನ್ನೆಲ್ಲರೂ ಕೂಡ ಖಂಡಿಸಲೇಬೇಕಾಗಿರ್ತಕ್ಕಂಥ ವಿಚಾರ ಇದು. ಸೊ ಹಾಗಾಗಿ ಗಿಲ್ಲಿ ಮಾಡ್ತಾ ಇರುವಂಥ ಈ ಒಂದು ಕಾಮಿಡಿ ಅಥವಾ ವೈಯಕ್ತಿಕ ವಿಚಾರವನ್ನು ಕಾಲೆಳೆಯುವಂಥ ನಾಲಾಯಕ ಬುದ್ಧಿಯಿಂದ ಹೊರಗಡೆ ಬರಬೇಕಾಗುತ್ತೆ. ಇವನೊಬ್ಬ ಈ ಒಂದು ಮಾತುಗಳಿಂದ ಅವಿವೇಕಿಯಾಗಿ ಹೊರಗಡೆ ಕಾಣಿಸ್ತಾ ಇದ್ರೂ ಕೂಡ ಅದು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಇಷ್ಟೊಂದು ಖಾರವಾಗಿ ಯಾಕೆ ಮಾತನಾಡ್ತಾ ಇದ್ದೀನಿ ಅಂತಂದರೆ, ಸೊ ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಯಾವುದೋ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನು ಕಾಲೆಳೆಯುವಂಥದ್ದಾಗಲಿ, ಅದರಲ್ಲಿ ಕಾಮಿಡಿಯನ್ನು ಕಂಟೆಂಟ್ ಕ್ರಿಯೇಟ್ ಮಾಡುವಂಥದ್ದಾಗಲಿ ಅದು ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಮಂಜು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಹೊರಗಡೆದು ಯಾವ ರೀತಿಯಾಗಿ ಪೋಟ್ರೆ ಆಗ್ಬೋದೋ ಗೊತ್ತಿಲ್ಲ. ಯಾಕೆಂತಂದರೆ ಒಬ್ಬ ಗೆಸ್ಟಾಗಿ ಬಂದಿರತಕ್ಕಂಥ ವ್ಯಕ್ತಿ ಅವನಿಗೆ ಬಿಗ್ ಬಾಸ್ ಕಡೆಯಿಂದ ಒಂದು ವಿಶ್ ಮಾಡ್ತಾ ಇದ್ದಾರೆ, ಅವರ ವೈಯಕ್ತಿಕ ಜೀವನವನ್ನು ಅಲ್ಲಿ ಆರೈಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ಎರಡನೇದ ಮೂರನೇದ ಎನ್ನೋ ರೀತಿಯಲ್ಲಿ ಕಾಮಿಡಿ ಬೇಕಾಗಿರಲಿಲ್ಲ. ಅದೇ ರೀತಿಯಾಗಿ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಯಾಗಿ ಬಂದಿರುವಂತಹ ರಜತ್ ಅವರಿಗೆ ತಿಂದು ಹೋಗೋದಕ್ಕೆ ಬಂದಿದ್ದೀರಾ ಅನ್ನೋ ರೀತಿಯಲ್ಲಿ ಮಾತನಾಡೋದು ಅದು ಕೂಡ ಸೂಕ್ತ ಅಂತ ಅನಿಸ್ಲಿಲ್ಲ. ಸೊ ನಾವು ಕಾಮಿಡಿ ಮಾಡ್ತೀವಿ ಅಥವಾ ನಾವು ಎಲ್ಲೋ ಒಂದು ಸ್ಟ್ಯಾಂಡ್ ತೊಗೊಳ್ತೀವಿ, ಮಾತಾಡ್ತೀವಿ ಅನ್ನೋ ಬರದಲ್ಲಿ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಮಾತನಾಡುವಂಥದ್ದು ಇದೆಯಲ್ಲ, ನಿಜಕ್ಕೂ ಇದು ಸರಿಯಲ್ಲ. ಈ ಒಂದು ರಿಯಾಲಿಟಿ ಸ್ಪರ್ಧೆ ಈ ಕೆಲವು ದಿನದಲ್ಲಿ ಮುಗಿದೋಗ್ಬೋದು, ಆದರೆ ಮುಂದಿನ ಜೀವನದಲ್ಲಿ ಈ ವ್ಯಕ್ತಿ ಸುಖಕರವಾದಂಥ ಜೀವನವನ್ನು ಮಾಡಬೇಕು ಅಂತಂದರೆ ಎಲ್ಲಿ ಮಾತನಾಡಬೇಕು ಎಲ್ಲಿ ಮಾತನಾಡಬಾರ್ದು ಅನ್ನೋದನ್ನು ವೈಯಕ್ತಿಕವಾಗಿ ತಿಳಿದುಕೊಳ್ಳಬೇಕಾಗುತ್ತೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಗಿಲ್ಲಿಯ ನಾಲಾಯಕ ಬುದ್ಧಿಯ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.